Hi friends, welcome to my channel. ಬ್ರಹ್ಮಗಂಟು ಸಂಚಿಕೆಯನ್ನು ಈ ವಿಡಿಯೋನಲ್ಲಿ ನೋಡೋಣ. ಈ ಸಂಚಿಕೆ ಆರಂಭದಲ್ಲಿ ರಾಹುಲ್ ತನ್ನ ಹುಡುಗಿ ಅರ್ಚನಾ ಫೋಟೋನ ಚಿರುಗೆ ತೋರಿಸೋ ಸಮಯದಲ್ಲಿ ದೀಪಾ ಅಡ್ಡ ಬಂದು, ಏನು ಮಾಡ್ತಿದ್ದೀರಾ ಹಸ್ಬೆಂಡು ಅಂತ ಕೇಳ್ತಿದ್ದಾಳೆ. ಮೇಷ್ಟ್ರೇನೋ ಅವ್ರ ಹುಡುಗಿ ಫೋಟೋನ ತೋರಿಸ್ಬೇಕು ಅಂತ ಇದ್ದಾರೆ, ನೀವು ಯಾಕ್ರಿ ಅಡ್ಡ ಬಂದ್ರಿ, ಬಿಡ್ರಿ ಅಂತ ಚಿರು ಕೇಳ್ತಿದ್ದಾನೆ. ಕಣ್ಣಲ್ಲೇ ರಾಹುಲ್ಗೆ ತೋರಿಸ್ಬೇಡಿ ಅಂತ ದೀಪಾ ಹೇಳ್ತಿದ್ದಾಳೆ. ಹೋಗ್ಲಿ ಬಿಡು ಚಿರು ಅವರೇ, ನಿಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ನಮ್ಮ ಹಣೆಯಲ್ಲಿ ಬರೆದಿದೆ ಅನಿಸುತ್ತೆ, ಆಗಲೇ ಮೀಟ್ ಮಾಡಿಸ್ತೀನಿ ಬಿಡಿ ಅಂತ ಅಂತ ರಾಹುಲ್ ಹೇಳಿದ್ದಾರೆ. ಹಸ್ಬೆಂಡು ನಿಮಗೋಸ್ಕರ ಯಾರೋ ಫ್ರೆಂಡು ಬಂದಿದ್ದಾರೆ, ಹೋಗಿ ಅಂತ ಚಿರುಗೆ ಹೇಳ್ತಿದ್ದಾಳೆ ದೀಪಾ. ಏ, ನಾನು ಮೇಷ್ಟ್ರ ಜೊತೆ ಏನೋ ಮಾತಾಡ್ತಾ ಇದ್ದೀನಿ, ನೀವೇನ್ರಿ ಅಂತ ಕೇಳ್ತಿದ್ದ ಚಿರುಗೆ, ಅಣ್ಣ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ, ನೀವು ಹೋಗಿ ಫ್ರೆಂಡನ್ನ ಮಾತಾಡಿಸಿ ಅಂತ ಚಿರುನ ಅಲ್ಲಿಂದ ಕಳಿಸಿ, ಏನಣ್ಣ ಇದು, ನಾನು ಬರೋದು ಸ್ವಲ್ಪ ತಡ ಆಗಿದ್ರೆ ಚಿರು ಅವರು ಅವರ ಅಕ್ಕನ್ನ ನೋಡ್ತಾ ಇದ್ರು ಅಂತ ಗಾಬರಿಯಲ್ಲಿ ದೀಪಾ ಕೇಳ್ತಿದ್ದಾಳೆ. ಸಾರಿ ದೀಪಾ, ಒಂದಲ್ಲ ಒಂದು ದಿನ ಚಿರು ಅವರಿಗೆ ಈ ವಿಷಯ ಗೊತ್ತಾಗ್ಲೇಬೇಕಲ್ವಾ, ಇವತ್ತೇ ಆಗ್ಲಿ ಅಂತ ಅರ್ಚನಾ ಫೋಟೋನ ತೋರಿಸೋದಕ್ಕೆ ಹೋದೆ ಅಂತಿದ್ದ ರಾಹುಲ್ಗೆ, ನೀವು ತೋರಿಸಿದ ತಕ್ಷಣ ಅವ್ರು ಒಪ್ಕೊಳ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಅವ್ರ ಅತ್ತಿಗೆಗೆ ನಿಮ್ಮ ಮೇಲೆ ಎಷ್ಟು ದ್ವೇಷ ಇದೆಯೋ ಇವ್ರಿಗೂ ಅಷ್ಟೇ ದ್ವೇಷ ನಿಮ್ಮ ಮೇಲಿದೆ. ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡ್ಬೇಕಣ, ಇಲ್ಲ ಅಂದ್ರೆ ಇಷ್ಟು ದಿನ ಕಳ್ಕೊಂಡಿರೋ ಪ್ರೀತಿನ ಮತ್ತೆ ಕಳ್ಕೊಂತೀರಾ? ನಾನೇ ಚಿರು ಅವ್ರಿಗೆ ಹೇಳಿ ಒಪ್ಪಿಸ್ತೀನಿ, ಆದ್ರೆ ಅದಕ್ಕೆ ಸಮಯ ಬೇಕಾಗುತ್ತೆ, ಅದೇ ಪ್ರಯತ್ನದಲ್ಲೇ ಇದ್ದೀನಿ, ನೀವು ದುಡುಕಬೇಡಿ ಅಣ್ಣ ಅಂತ ದೀಪಾ ಹೇಳ್ತಿದ್ದಾಳೆ. ನೀನು ಹೇಳೋದು ಸರಿ ದೀಪಾ, ಏನೋ ದುಡುಕುಬಿಟ್ಟೆ, ಸಾರಿ ದೀಪಾ ಅಂತಿದ್ದಾರೆ ರಾಹುಲ್. ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ತಾಳ್ಮೆ ಬೇಕು ಅಣ್ಣ ಅಂತಿದ್ದ ದೀಪಾಗೆ, ನಿನ್ನಲ್ಲಿರೋ ತಾಳ್ಮೆಗೆ ಜಗತ್ತನ್ನೇ ಗೆಲ್ಲಬಹುದು ದೀಪಾ ಅಂತ ದೀಪಾನ ಹೊಗಳ್ತಿದ್ದಾರೆ ರಾಹುಲ್. ಅಷ್ಟೊಂದು ಹೊಗಳಬೇಡಿ, ಮೊದಲು ನಿಮ್ಮ ಪ್ರೀತಿ ಗೆಲ್ಲಲಿ ಅಂತ ಹೇಳ್ತಿದ್ದ ದೀಪಾಗೆ, ನೀನಿದೆಯಲ್ಲಮ್ಮ, ಇನ್ನು ನನಗೆ ಯಾವ ಚಿಂತೆನೂ ಇಲ್ಲ. ಇನ್ನೊಂದು ವಿಷಯ ದೀಪಾ, ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ನಾಚ್ಕೊಳ್ತಾ ಇರೋ ರಾಹುಲ್ನ ನೋಡಿ, ಗೊತ್ತಾಯ್ತು ಬಿಡೋಣ, ಹಾಗೆ ಅಕ್ಕನ ಕೇಳಿದಂಗೆ ಹೇಳಿ ಅಂತ ದೀಪಾ ನಗ್ತಾ ಹೇಳ್ತಿದ್ದಾಳೆ. ಮನೆಯಲ್ಲಿ ಯಾರಿಗೂ ಹೇಳಬೇಡಿ, ವಿಷಯ ಗೊತ್ತಿಲ್ವಲ್ಲ ಅಂತ ರಾಹುಲ್ ಹೇಳ್ತಿದ್ದಾರೆ. ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಣ್ಣ, ಮನೇಲಿ ಕೇಳಿದರೆ ನಾನು ಏನೋ ಒಂದು ಹೇಳ್ತೀನಿ ಅಂತ ರಾಹುಲ್ನ ಕಳ್ಸಿಕೊಟ್ಟಿದ್ದಾಳೆ ದೀಪಾ. ಇನ್ನು ಈ ಕಡೆ ಸ್ಟೇಷನಲ್ಲಿ ಜಯರಾಮ್ ಎಸ್ ಐಗೆ ಟೀ ಬಿಸ್ಕೆಟು ತಂದು ಕೊಟ್ಟಿದ್ದಾನೆ. ಏನು ಜಯರಾಮ, ಪ್ರಮೋಷನ್ ತಗೋಬೇಕು, ಸೈನ್ ಮಾಡಬೇಕು ಅಂತ ಈ ಲಂಚನ ತಗೊಂಡು ಬಂದು ಕೊಡ್ತಾ ಇದೀಯಾ ಅಂತ ಎಸ್ ಐ ಕೇಳ್ತಿದ್ದಾರೆ. ಈ ಜಯರಾಮ ಲಂಚ ತಗೊಳ್ಳಲ್ಲ ಕೊಡಲ್ಲ, ಎರಡೂ ನೇರಾನೇ ಸರ್. ಟೀ ಕೊಟ್ಟ ಅವರಿಗೆ ಐವತ್ತು ರೂಪಾಯಿ ಕೊಟ್ಟೆ ಸರ್, ಚೇಂಜ್ ಇಲ್ಲ ಅಂದರು, ಹೋಗಲಿ ಬಿಸ್ಕೆಟ್ ಕೊಟ್ಬಿಡಿ ಅಂದೆ, ಅದಕ್ಕೆ ಎರಡೂ ತಂದೆ ಸರ್, ಅಷ್ಟೇ, ಲಂಚ ಅಂದ್ಕೋಬೇಡಿ ಅಂತ ಜಯರಾಮ್ ಹೇಳ್ತಿದ್ದಾರೆ. ಅಲ್ಲಯ್ಯ ಜಯರಾಮ್, ಇಷ್ಟೊಂದು ಬಿಸ್ಕೆಟ್ಸ್ ಇದೆ, ಹೇಗಯ್ಯ ತಿನ್ನಲಿ ಅಂತಿದ್ದ ಎಸ್ ಐನ ನೋಡಿ ಅಲ್ಲಿದ್ದ ಬಿಸ್ಕೆಟ್ ಪ್ಯಾಕೆಟ್ಸನ್ನ ಓಪನ್ ಮಾಡಿ ಸ್ಟೇಷನ್ನಲ್ಲಿರೋ ಎಲ್ಲ ಕಾನ್ಸ್ಟೇಬಲ್ಸ್ಗೂ ಹಂಚಿದ್ದಾರೆ ಜಯರಾಮ್. ಪರೋಪಕಾರ ಚೆನ್ನಾಗೇ ಮಾಡ್ತೀಯಾ ಬಿಡು ಜಯರಾಮ, ನೀನು ಏನೇ ಹೇಳು, ಬೆಳಗ್ಗೆ ಟೀ ಜೊತೆ ಬಿಸ್ಕೆಟು, ಮಧ್ಯಾಹ್ನ ಶರಬತ್ತು ಜೊತೆ ಸಿಗರೇಟು, ರಾತ್ರಿ ಎಣ್ಣೆ ಜೊತೆ ನಿಪ್ಪಟ್ಟು, ಡೆಡ್ಲಿ ಕಾಂಬಿನೇಷನು. ಏನಂತೀಯ ಜಯರಾಮ, ದುಡ್ಡಿದ್ರೆ ದುನಿಯಾ ಅಲ್ವಾ ಅಂತ ಕೇಳ್ತಿದ್ದ ಎಸ್ ಐಗೆ ಟೀ ಬಿಸ್ಕೆಟ್ ಬಿಟ್ಟು ಬೇರೆ ಅಭ್ಯಾಸ ಇಲ್ಲ ಸರ್ ಅಂತಿದ್ದಾರೆ ಜಯರಾಮ್. ನಿಮ್ಮ ಮಗಳ ರಿಸೆಪ್ಷನ್ನಲ್ಲಿ ಕುಡಿದು ರಾಮಾಯಣ ಮಾಡಿದೀಯಲ್ಲಪ್ಪ ಅಂತ ಎಸ್ ಐ ಕೇಳ್ತಿದ್ದಾರೆ. ಅದೆಲ್ಲ ಯಾಕೆ ಸರ್? ಒಂದು ಆಯಾಮದಲ್ಲಿ ಉತ್ತರ ಸಿಗಲ್ಲ ಸರ್. ಯಾರನ್ನ ನಾವು ಅಪರಾಧಿ ಅಂದ್ಕೊಂಡಿರ್ತೀವೋ ಅವರು ನಿರಪರಾಧಿಗಳಾಗಿರ್ತಾರೆ, ಯಾರು ನಾವು ನಿರಪರಾಧಿಗಳು ಅಂದ್ಕೊಂಡಿರ್ತೀವೋ ಅವರು ಅಪರಾಧಿಗಳಾಗಿರ್ತಾರೆ. ಹಳೇದೆಲ್ಲ ಕೆದ್ಕೋದು ಸರಿ ಇರಲ್ಲ ಬಿಡಿ ಸರ್. ಸರ್, ನನ್ನ ಪ್ರಮೋಷನ್ ವಿಷಯ ಏನಾಯಿತು ಅಂತ ಕೇಳೋ ಜಯರಾಮ್ಗೆ, ಓ ನಾನು ಸೈನ್ ಹಾಕಬೇಕಾಗಿತ್ತಾ? ಇನ್ನೂ ಟೈಮ್ ಇದೆ ಬಿಡು ಜಯರಾಮ, ಆದರೂ ಪ್ರಮೋಷನ್ ತಗೊಳ್ಳೋದಕ್ಕೆ ನಿನಗೆ ಏನು ಯೋಗ್ಯತೆ ಇದೆ ಅಂತ ಎಸ್ ಐ ಕೇಳ್ತಿದ್ದಾರೆ. ಏನು ಸರ್ ಹೀಗೆ ಕೇಳ್ತಿದ್ದೀರಾ? ಮಕ್ಕಳನ್ನು ಓದಿಸಿ ಬೆಳೆಸಿ ಅವರು ಒಂದು ಸ್ಥಾನಕ್ಕೆ ಬಂದ ಮೇಲೆ ಅಪ್ಪ ಅಮ್ಮ ಬಯಸೋದು ಖರ್ಚು ಮಾಡಿರೋ ದುಡ್ಡಲ್ಲ. ಅವ್ರು ಹೇಳ್ತಾರಲ್ಲ ತಾವು ಈ ಸ್ಥಾಯಿಗೆ ಬರೋದಕ್ಕೆ ಅಪ್ಪ ಅಮ್ಮನೇ ಕಾರಣ ಅಂತ. ಆ ಒಂದು ಮಾತು ಸಾಕು ಸರ್, ಇಷ್ಟು ವರ್ಷ ನಿಯತ್ತಾಗಿ ದುಡಿದಿರೋದಕ್ಕೆ ಅದೊಂದು ಸಾಕ್ಷಿ ಅಂತ ಜಯರಾಮ್ ಚೆನ್ನಾಗಿ ಹೇಳಿದ್ದಾರೆ. ಆದರೂ ಸೆಲ್ಲಲ್ಲಿ ರೌಡಿ ತಪ್ಪಿಸ್ಕೊಳ್ಳೋದಕ್ಕೆ ನೀನೇ ಕಾರಣ, ನನ್ನ ಮಗಳನ್ನು ರೌಡಿಗಳಿಂದ ಬಿಡಿಸ್ಕೊಂಡು ಬಾ ಅಂತ ಹೇಳಿದರೆ ಆಂಟಿ ಟೀ ಅಂಗಡಿನಲ್ಲಿ ಟೀ ಕುಡಿತಾ ಇದ್ದಿದ್ದು ತಪ್ಪಲ್ವಾ? ಯಾವುದೇ ಕಾರಣಕ್ಕೂ ನಿನಗೆ ಸಿಗಬೇಕಾಗಿರೋ ಪ್ರಮೋಷನ್ ಲೆಟರ್ಗೆ ನಾನು ಸೈನ್ ಮಾಡಲ್ಲ ಅಂತ ಎಸ್ ಐ ಹೇಳೋದು ಕೇಳಿ ಬೇಜಾರಲ್ಲಿ ನಿಂತಿದ್ದಾರೆ ಜಯರಾಮ್. ಇನ್ನು ಚಿರು ಹೊರಗಡೆ ಬಂದು, ಈ ಊರಲ್ಲಿ ನನಗ್ಯಾರಿದ್ದಾರೆ ಫ್ರೆಂಡ್ಸು? ದೀಪಾ ನೋಡಿದರೆ ಯಾರೋ ಫ್ರೆಂಡು ಬಂದಿದ್ದಾರೆ ಅಂತ ಹೇಳಿದ್ಲು ಅಂತ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಆಗ ಸುಬ್ಬು ಬಂದು ಚಿರು ಕೊರಳಲ್ಲಿ ಹಾರ ಹಾಕಿ, ಒಂದು ನಿಮಿಷ ನಿಂತ್ಕೊಳ್ಳಿ ಬಾಬಾ ಬಂದೆ ಅಂತ ಹೂಗಳನ್ನು ತಗೊಂಡು ಬಂದು, ರಾಜಾದಿರಾಜ ರಾಜ ಮಾರ್ತಾಂಡ ದೀಪಕ್ಕನ ಗಂಡ ಸಿಡುಕು ಮೂತೆ ಸಿದ್ದಪ್ಪ ಶ್ರೀ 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 ಚಿರಾಗ್ ಮಹಾರಾಜರಿಗೆ ಜಯವಾಗಲಿ ಜೈ ಅಂತ ಹೇಳ್ತಿದ್ದಾನೆ. ಆಗ ದೀಪಾನು ಬಂದು ಜೈ ಅಂತಿದ್ದಾಳೆ. ಸಾಕು ಸಾಕು, ಅಭಿಮಾನಿಗಳು ಶಾಂತಿಯಿಂದ ವರ್ತಿಸಬೇಕು. ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು ನನ್ನ ಹೊಗಳಿದ್ರೋ ಬೈದ್ರೋ ಗೊತ್ತಾಗ್ಲಿಲ್ಲ ಅಂತೂ ಜೈಕಾರ ಹಾಕಿ ಮರ್ಯಾದೆ ಅಂತೂ ತೆಗೆದ್ರು ಅಲ್ವೇನೋ ಗಣಿ ಅಂತ ಕರಿತಿದ್ದ ಚಿರುಗೆ, ನಾನು ಗಣಿ ಅಲ್ಲ ಬಾವಾ ಸುಬ್ಬು ಅಂತಿದ್ದ ಸುಬ್ಬುಗೆ, ಹೌದಲ್ವಾ, ಲಾಸ್ಟ್ ಟೈಮ್ ಬಂದಾಗ ದಪ್ಪ ಮೆಣಸಿನ್ಕಾಯಿ ಥರ ಇರೋನು ಇವಾಗ ಬೂದು ಗುಂಬಳಕಾಯಿ ಥರ ಆಗಿದೆಯಲ್ಲ, ಅದಕ್ಕೆ ಕನ್ಫ್ಯೂಸ್ ಆದೆ. ಅವನೆಲ್ಲಿ ಅಂತ ಕೇಳ್ತಿದ್ದ ಚಿರುಗೆ ಎಕ್ಸಾಮ್ ನಡೀತಾ ಇದೆ ಅಂತ ಸುಬ್ಬ ಹೇಳ್ತಿದ್ದಾನೆ. ನಿನಗೆ ನಡೀತಾ ಇಲ್ವಾ, ನೀನ್ಯಾಕೆ ಬಂದೆ ಅಂತ ಚಿರು ಪ್ರಶ್ನೆ ಮಾಡಿದ್ದಾನೆ. ನಿಮ್ಮನ್ನ ನೋಡೋದಕ್ಕೆ ಅಂತ ಬಂದೆ ಬಾವಾ ಅಂತಿದ್ದ ಅವನಿಗೆ, ಮತ್ತೆ ಅವನೇ ಯಾಕೆ ಬಂದಿಲ್ಲ ಅಂತ ಚಿರು ಮತ್ತೆ ಪ್ರಶ್ನೆ ಕೇಳಿದ್ದಾರೆ. ಅವನಿಗೆ ಓದಿಸ್ಬೇಕು ಅಂತ ಮನೆಯಲ್ಲಿ ಕೂಡಿಸ್ಕೊಂಡಿದ್ದಾರೆ. ನಾನು ತಪ್ಪಿಸ್ಕೊಂಡು ಬಂದೆ, ನಾನು ಓದಿ ದೊಡ್ಡವನಾದ್ಮೇಲೆ ನಿಮ್ಮ ಕಂಪನಿನಲ್ಲೇ ನನಗೆ ಕೆಲಸ ಕೊಡಬೇಕು ಬಾವಾ ಅಂತ ಸುಬ್ಬು ಕೇಳ್ತಿದ್ದಾನೆ. ಕೊಡೋಣ ಬಿಡೋ ಅಂತ ಚಿರು ಹೇಳ್ತಿದ್ದಾರೆ. ಕೇಳಿಸ್ಕೊಂಡಿದ್ದೀಯೇನಕ್ಕ, ನೀನೇ ಮುಂದಕ್ಕೆ ಸಾಕ್ಷಿ ಅಂತಿದ್ದ ಸುಬ್ಬುಗೆ, ನನ್ನ ಗಂಡ ನನ್ನ ತಮ್ಮನಿಗೆ ಕೊಡಲ್ಲ ಅಂತಾರೇನೋ ಅಂತ ದೀಪ ನಗ್ತಾ ಹೇಳ್ತಿದ್ದಾಳೆ. ಹಾರ ಹಾಕಿ ಜೈಕಾರ ಹಾಕುವಷ್ಟು ಘನಂದಾರಿ ಕೆಲಸ ನಾನೇನಪ್ಪ ಮಾಡಿದ್ದೀನಿ ಅಂತ ಕೇಳೋ ಚಿರುಗೆ, ಏನು ಬಾವ ಹೀಗೆ ಕೇಳ್ತೀರಾ, ಊರೆಲ್ಲ ನಿಮ್ಮದೇ ಸುದ್ದಿ, ನರಸಿಂಹಣ್ಣನ್ನ ಎಸ್ ಐ ಮಗಳನ್ನ ಕಾಪಾಡಿರೋ ಧೀರ ಶೂರ ಅಂತ ಹೆಂಗಿತ್ತು ಬಾವ ನನ್ನ ಬಿಲ್ಡಪ್ಪು ಅಂತ ಕೇಳೋ ಸುಬ್ಬುಗೆ, ಚೆನ್ನಾಗಿತ್ತು ಕಣೋ, ಸದ್ಯ ಯಾರೂ ನಮ್ಮನ್ನ ನೋಡಿಲ್ಲ ಅಷ್ಟೇ ಅಂತ ಚಿರು ಹೇಳ್ತಿದ್ದಾರೆ. ಬಾವಾ ಅಕ್ಕನ ಪಕ್ಕ ನಿಂತ್ಕೊಳ್ಳಿ, ಯಾಕಂದರೆ ನಿಮ್ಮ ಜೋಡಿ ಸಖತ್ತು ಫೇಮಸ್ಸು.
ಹ್ಞೂ ಅಕ್ಕ, ಸೋಷಿಯಲ್ ಮೀಡಿಯಾ ಟಿ ವಿ ಮೀಡಿಯಾನಲ್ಲೂ ಫೇಮಸ್ ನೀವು ಅಂತ ಪಟಪಟ ಅಂತ ಹೇಳ್ತಿದ್ದ ಸುಬ್ಬುನ ನೋಡಿ ಅತೆ ಆಯಿತು ಕಣೋ ಅಂತ ಚಿರು ರೇಗ್ತಿದ್ದಾರೆ. ಅಕ್ಕ, ಭಾವನ ಜೊತೆ ಸೇರಿ ನೀವು ಫೇಮಸ್ ಆಗ್ತಿದ್ದೀರಾ ಅಂತ ಭಾವನ್ಗೆ ಹೊಟ್ಟೆ ಉರಿ, ಅದಕ್ಕೆ ಹೀಗೆ ಹೇಳ್ತಿದ್ದಾರೆ. ಸರಿ ಸರಿ ಬಾವ, ಅಕ್ಕನ ಮೇಲೆ ಕೈ ಹಾಕಿ ಸ್ಮೈಲ್ ಅಂತ ಫೋಟೋಸ್ನ ತೆಗಿತಾ ಇದ್ದಾನೆ ಸುಬ್ಬು. ನಗಿ ಬಾವ, ನಗೋದಕ್ಕೇನಾದರೂ ದುಡ್ಡು ಕೊಡಬೇಕಾ, ಯಾವಾಗ ಬಂದರೂ ಇದೇ ಗೋಳು ಅಂತ ಗೊಣಗ್ತಿದ್ದ ಸುಬ್ಬುನ ನೋಡಿ ಏನೋ ಗೊಣಗ್ತಾ ಇದ್ದೀಯಾ ಅಂತ ಚಿರು ಕೇಳ್ತಿದ್ದಾರೆ. ಏನೂ ಇಲ್ಲ ಬಾವ, ಸ್ಮೈಲ್ ಸ್ಮೈಲ್ ಅಂತ ಸುಬ್ಬು ಹೇಳ್ತಿದ್ದಾನೆ. ಇನ್ನು ಚಿರು ಫೋನು ರಿಂಗ್ ಆಗ್ತಿದೆ ಅಂತ ತಂದ್ಕೊಡ್ತೀನಿ ಇರಿ ಹಸ್ಬೆಂಡು ಅಂತ ದೀಪಾ ಒಳಗಡೆ ಹೋಗಿದ್ದಾಳೆ. ಆಗ ಚಿರು, ಏ ಸುಬ್ಬು, ಅಷ್ಟೊಂದು ಫೋಟೋಸ್ ತೊಗೊಂಡಲ್ಲ, ಏನೋ ಮಾಡ್ತೀಯಾ ಇವು ಅಂತ ಕೇಳ್ತಿದ್ದಾರೆ. ಎಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ಅಪ್ಲೋಡ್ ಮಾಡ್ತೀನಿ, ದುಡ್ಡೋ ದುಡ್ಡು ಅಂತಿದ್ದ ಸುಬ್ಬುನ ನೋಡಿ ಈ ಮೊಬೈಲ್ಸ್ ಬಂದು ಮಕ್ಕಳೇ ಅಲ್ಲ ಸಂಬಂಧಗಳು ಹಾಳಾಗ್ತಿದೆ ಅಂತ ಚಿರು ಹೇಳ್ತಾ ಅಲ್ಲಿಂದ ಹೋಗ್ತಿದ್ದಾರೆ. ಈ ಕಡೆ ಸಂಜನಾ ಬೆಳದಿಂಗಳ ಬಾಳೆಯಾಗಿ ನರಸಿಂಹನ್ಗೆ ಕಾಲ್ ಮಾಡಿದ್ದಾಳೆ. ರಿಸೀವ್ ಮಾಡಿರೋ ನರಸಿಂಹ, ಯಾಕೆ ಇತ್ತೀಚೆಗೆ ಫೋನ್ ಮಾಡೋದೇ ಮರ್ತಿದ್ದೀರಾ ಅಂತ ಕೇಳ್ತಿದ್ದಾನೆ. ನೀವು ಬೇರೆಯವ್ರ ಜೊತೆ ಬಿಸಿಯಾಗಿರ್ತೀರಾ ಅಂತ ನಾನು ಡಿಸ್ಟರ್ಬ್ ಮಾಡಿಲ್ಲ. ನೀವು ಎಸ್ ಐ ಮಗಳು ಸಂಜನಾನ ಕಾಪಾಡಿದ್ರಂತೆ, ಹಾಗಂತ ಊರಿಗೆ ಊರೇ ಮಾತಾಡ್ಕೊಳ್ತಾ ಇದೆ ಅಂತ ಕೇಳ್ತಿದ್ದ ಸಂಜನಾಗೆ, ಒಬ್ಬರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ಧರ್ಮ ಅಲ್ವಾ, ಅದಕ್ಕೆ ಕಾಪಾಡದೆ. ಅದು ಬಿಟ್ಟು ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಇಲ್ಲ. ನನ್ನ ಮನಸ್ಸಿನಲ್ಲಿ ಅವ್ರಿಗೆ ಫ್ರೆಂಡು ಸ್ಥಾನನ ಕೊಟ್ಟಿದ್ದೀನಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನನ್ನ ಹಾರ್ಟಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನ. ಎದೆ ಬೊಗೆದು ತೋರಿಸೋದಕ್ಕೆ ನಾನು ಆಂಜನೇಯನೂ ಅಲ್ಲ, ಉಗ್ರ ನರಸಿಂಹನೂ ಅಲ್ಲ. ನನ್ನ ಹುಡುಗಿ ಬಗ್ಗೆ ಸಾಫ್ಟ್ ಕಾರ್ನರ್ ಇರೋ ಈ ಹುಡುಗ ನರಸಿಂಹ. ನನ್ನ ಮನಸ್ಸು ಅವಳಿಗಾಗಿ ರಿಸರ್ವ್ ಆಗಿದೆ, ಯಾರೇ ಬಂದರೂ ಸಿಗಲ್ಲ ಅಂತಿದ್ದಾನೆ ನರಸಿಂಹ. ಆ ಹುಡುಗಿ ಯಾರು ಅಂತ ತಿಳ್ಕೊಬೋದಾ ಅಂತ ಬೆಳದಿಂಗಳ ಬಾಳೆ ಕೇಳ್ತಿದ್ದಾಳೆ. ನೀವೇ ನನ್ನ ಬೆಳದಿಂಗಳ ಬಾಳೆ. ನಿಮ್ಮ ಮುಖ ನೋಡದೆ ನಿಮ್ಮ ಪ್ರೀತಿಗೆ ಬಿದ್ದಿದ್ದೀನಿ. ನಿಮ್ಮ ಹೆಸರು, ಕುಲ, ಗೋತ್ರ ಯಾವುದ್ರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಸಲ ಮನಸ್ಸು ಕೊಟ್ಟ ಮೇಲೆ ಮುಗೀತು, ಕೊನೆಯವರೆಗೂ ಕೈ ಹಿಡಿದು ಕಾಪಾಡ್ತೀನಿ. ಒಂದು ಸಲ ಪ್ರೀತಿಯಲ್ಲಿ ಬಿದ್ದು ಸೋತೋನಿಗೆ ಮತ್ತೆ ಎದೆಯಲ್ಲಿ ಪ್ರೀತಿ ಚಿಗುರೋ ಥರ ಮಾಡಿದ್ದೀರಾ, ನಿಮ್ಮ ಪ್ರೀತಿನ ಜಪ ಮಾಡೋ ಥರ ಮಾಡಿದ್ದೀರಾ. ಇದಕ್ಕೆಲ್ಲ ನಿಮ್ಮ ಒಳ್ಳೆತನ, ನನ್ನ ಮೇಲಿರೋ ಕಾಳಜಿನೇ ಕಾರಣ. ನೀವು ಹ್ಞೂ ಅಂದರೆ ನೀವಿರೋ ಜಾಗಕ್ಕೆ ಬಂದು ಮಂಡಿ ಊರಿ ಪ್ರಪೋಸ್ ಮಾಡ್ತೀನಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮ ಕೊರಳಿಗೆ ತಾಳಿ ಕಟ್ತೀನಿ. ನಿಮಗೋಸ್ಕರ ಈ ನರಸಿಂಹ ಏನು ಬೇಕಾದರೂ ಮಾಡ್ತಾನೆ. ಮನಸಾರ ಜೀವಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ. ನಿಮ್ಮ ಮುಂದೆನೇ ಬಂದು ಪ್ರಪೋಸ್ ಮಾಡ್ತೀನಿ, ಯಾವಾಗ ಸಿಗ್ತೀರಾ ಅಂತ ನರಸಿಂಹ ಕೇಳ್ತಿದ್ದಾರೆ. ಇದನ್ನೆಲ್ಲ ಅಲ್ಲಿಗೆ ಬಂದ ವತ್ಸಲ ಕೇಳಿಸ್ಕೊಂಡು ಶಾಕ್ ಆಗಿದ್ದಾಳೆ. ಈ ಕಡೆ ಸಂಜನಾ ಸದ್ಯದಲ್ಲೇ ಸಿಗ್ತೀನಿ ಅಂತ ಫೋನ್ ಇಟ್ಟ ಸಂಜನಾ ಫ್ರೆಂಡ್ಸ್ ಜೊತೆ ಸೇರಿ ಜೋರಾಗಿ ನಗ್ತಾ ಇದ್ದಾಳೆ. ಇನ್ನು ಚಿರು ಕಾಲ್ಗೆ ಸೌಂದರ್ಯ ಕಾಲ್ ಮಾಡಿದ್ದಾಳೆ. ಅದನ್ನು ದೀಪ ರಿಸೀವ್ ಮಾಡಿದ್ದಾಳೆ. ಏನು ಚಿರು, ಹೋಗಬೇಕಾದ್ರೆ ಹೇಳ್ಬಿಟ್ಟು ಹೋಗೋಕ್ಕಾಗಲ್ವಾ? ನಾನು ನಿನಗೆ ಬೇಡವಾಗ್ಬಿಟ್ನಾ? ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ, ಎಲ್ಲ ಅದಕ್ಕೂ ಆ ದೀಪ ಹೇಳ್ದಂಗೆ ಕುಣಿತಾ ಇದೀಯಾ?
ಅಲ್ಲ ಚಿರು, ಬೆಳಗ್ಗೆ ಎದ್ದ ತಕ್ಷಣ ನೀನಿಲ್ಲ ಅಂತ ಗೊತ್ತಾಗಿ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಚಿರುನೇ ಫೋನ್ನ ರಿಸೀವ್ ಮಾಡಿರೋದು ಅಂದುಕೊಂಡ ಸೌಂದರ್ಯ ಹೇಳ್ತಾ ಇದ್ದಾಳೆ. ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದೀರಾ, ಬೆಳಗ್ಗೆನೇ ಕಾಣಿಸ್ಲಿಲ್ಲ ಅಂದರೆ ಆಗಲೇ ಕಾಲ್ ಮಾಡಬೇಕಾಗಿತ್ತು, ಈಗ ಕಾಲ್ ಮಾಡ್ತಾ ಇದ್ದೀರಾ, ಇಷ್ಟೊತ್ತು ಏನು ಕಡಲೆಪುರಿ ತಿಂತಾ ಇದ್ದೀರಾ ಅಂತ ದೀಪಾ ಮನಸ್ಸಿನಲ್ಲಿ ಅಂದ್ಕೊತಿದ್ದಾಳೆ. ಇನ್ನು ಚಿರು ದೀಪಾ ಅವರೇ ಅಂತ ಅಲ್ಲಿಗೆ ಬಂದು, ಯಾಕ್ರಿ ನನ್ನ ಫೋನ್ನ ರಿಸೀವ್ ಮಾಡಿದ್ದೀರಾ ಅಂತ ಚಿರು ಕೇಳೋದನ್ನು ಫೋನ್ನಲ್ಲಿ ಕೇಳಿಸ್ಕೊಂಡ ಸೌಂದರ್ಯ ಬೆಚ್ಚಿ ಬಿದ್ದಿದ್ದಾಳೆ. ಆಗಲೇ ಹೇಳಿದ್ನಲ್ಲ ಹಸ್ಬೆಂಡು, ನಿಮ್ಮ ಫೋನ್ ರಿಂಗ್ ಆಗ್ತಿದೆ, ಹೋಗಿ ನೋಡ್ತೀನಿ ಅಂತ ಅಂತ ದೀಪಾ ಹೇಳ್ತಿದ್ದಾಳೆ. ಆಗ ಸೌಂದರ್ಯಗೆ ಸಿಟ್ಟು ಬಂದು, ನೀನ್ಯಾಕೆ ಚಿರು ಫೋನ್ನ ರಿಸೀವ್ ಮಾಡಿದ್ದು, ಮೊದಲು ಚಿರುಗೆ ಫೋನ್ ಕೊಡು ಅಂತ ಹೇಳ್ತಿದ್ದಾಳೆ. ಯಾರ್ದು ಫೋನ್ ರೀ ಅಂತ ಕೇಳೋ ಚಿರುಗೆ, ನಿಮ್ಮ ಅತ್ತಿಗೆದು, ನಿಮ್ಮನ್ನು ತುಂಬ ಹೊಗಳ್ತಾ ಇದ್ರು, ಯಾಕಂದರೆ ನೀವು ನನ್ನ ಜೊತೆ ಊರಿಗೆ ಬಂದ್ರಲ್ಲ ಅದಕ್ಕೆ ಅಂತ ದೀಪಾ ಹೇಳಿದ್ದು ಕೇಳಿ ಚಿರುಗೆ ಖುಷಿಯಾಗಿದೆ. ಕೊಡ್ರಿ ಮತ್ತೆ, ನಾನು ಅದಕ್ಕೆ ಹತ್ರ ಮಾತಾಡಬೇಕು ಅಂತ ಕೇಳ್ತಿದ್ದಾನೆ. ಮೇಡಮ್, ನಿಮ್ಮ ಮೈದ್ನ ನಿಮ್ಮ ಹತ್ರ ಮಾತಾಡಬೇಕಂತೆ, ಸ್ಪೀಕರಲ್ಲೇ ಹಾಕ್ತೀನಿ ಆಯಿತಾ ಅಂತ ಸ್ಪೀಕರ್ ಆನ್ ಮಾಡಿದ್ದಾಳೆ ದೀಪಾ. ಹಾಯ್ ಅತ್ತಿಗೆ, ಎಮರ್ಜೆನ್ಸಿ ಅಂತ ಇವರನ್ನು ಕರ್ಕೊಂಡು ಊರಿಗೆ ಬರಬೇಕಾಯ್ತು, ಅಚ್ಚುಗೆ ಹೇಳಿ ಬಂದಿದ್ದೆ, ಹೇಳಿದ್ಲಾ ಅತ್ತಿಗೆ ಅಂತ ಚಿರು ಕೇಳ್ತಿದ್ದಾರೆ. ಪರವಾಗಿಲ್ಲ ಬಿಡು ಚಿರು, ನೀನು ಹುಷಾರಾಗೇ ಇದೆಯಲ್ವಾ ಅಂತ ಸೌಂದರ್ಯ ಕೇಳ್ತಿದ್ದಾಳೆ. ಹಾಂ ಅತ್ತಿಗೆ, ನೀವು ದೀಪಾ ಹತ್ರ ಮಾತಾಡ್ತಿರೋದು ನೋಡಿ ಖುಷಿ ಆಯಿತು ಅತ್ತಿಗೆ, ನೀವಿಬ್ಬರು ಇಷ್ಟೊಂದು ಕ್ಲೋಸ್ ಆಗ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಚಿರು ಖುಷಿಯಲ್ಲಿ ಹೇಳ್ತಿದ್ದಾನೆ. ಇರಲಿ ಬಿಡು ಚಿರು, ನಾನು ಅಲ್ಲದೆ ಅವ್ರಿಗೆ ಯಾರು ಆಗ್ತಾರೆ, ನೀನು ಇಷ್ಟ ಇಲ್ಲದೆ ಮದುವೆ ಆದೆ ಅಂತ ಅವ್ರ ಮನೆಯವ್ರನ್ನೆಲ್ಲ ದ್ವೇಷ ಮಾಡೋಕ್ಕಾಗುತ್ತಾ? ಸರಿ ಊರಿಗೆ ಬೇಗ ಬಾ ಅಂತಿದ್ದ ಸೌಂದರ್ಯಾಗೆ ನಾಳೆ ಬರ್ತೀವಿ ಅತ್ತಿಗೆ ಅಂತ ಚಿರು ಹೇಳಿದ್ದಾನೆ. ಫೋನ್ ಇಟ್ಟ ಸೌಂದರ್ಯ ಇವಳನ್ನ ಹೀಗೆ ಬಿಟ್ಟರೆ ಅರ್ಚನಾ ರಾಹುಲ್ನ ಒಂದು ಮಾಡ್ತೀನಿ ಅಂತ ಹೇಳಿದವಳು ನಾಳೆ ಚಿರುನ ಅವಳು ಬುಟ್ಟಿಗೆ ಹಾಕ್ಕೊಳ್ತಾಳೆ, ಒಂದು ಗತಿನ ಕಾಣಿಸ್ಬೇಕು ಇವಳಿಗೆ ಅಂತ ಅಂದ್ಕೊತಿದ್ದಾರೆ. ಈ ಕಡೆ ಚಿರು, ಅಲ್ಲ ರೀ ಯಾವಾಗ್ರಿ ನಮ್ಮ ಅತ್ತಿಗೆ ಹತ್ರ ಇಷ್ಟೊಂದು ಕ್ಲೋಸ್ ಆದ್ರಿ ಅಂತ ಖುಷಿ ಶಾಕಲ್ಲಿ ಕೇಳ್ತಿದ್ದಾರೆ. ಹೆಂಗೆ ನಾವು ಅಂತಿದ್ದ ದೀಪಾಗೆ, ಹೇಗೋ ನೀವಿಬ್ಬರು ಒಂದಾದ್ರಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ ಅಂತಿದ್ದಾರೆ ಚಿರು. ಇನ್ನು ಸುಬ್ಬು ದೀಪಾ ಹತ್ರ ಬಂದು ಆಂಟಿ ಅಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾನೆ. ಏನು ಅಮ್ಮ ಅಳ್ತಿದ್ದಾರಾ ಅಂತ ದೀಪಾ ವತ್ಸಲ ಹತ್ರ ಓಡಿ ಹೋಗಿದ್ದಾಳೆ. ಈ ಕಡೆ ಜೈರಾಮ್, ಸರ್ ದಯವಿಟ್ಟು ನನ್ನ ಪ್ರಮೋಷನ್ಗೆ ಕಲ್ಲು ಹಾಕಬೇಡಿ, ಇಷ್ಟು ದಿನ ನಿಯತ್ತಾಗಿ ದುಡಿದಿದ್ದೀನಿ, ಇನ್ನೇನು ರಿಟೈರ್ಮೆಂಟು ಹತ್ರ ಬಂತು, ಈಗ ನೀವು ಪ್ರಮೋಷನ್ಗೆ ಸೈನ್ ಮಾಡಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ, ಗೊತ್ತೋ ಗೊತ್ತಿಲ್ಲದೋ ತಪ್ಪು ಮಾಡಿದರೆ ಕ್ಷಮಿಸಿ ಸರ್, ನಿಮ್ಮ ಕಾಲು ಹಿಡ್ಕೊಳ್ತೀನಿ ಅಂತ ಎಸ್ ಐ ಕಾಲಿಗೆ ಬಿದ್ದಿದ್ದಾರೆ ಜೈರಾಮ್. ಅಯ್ಯೋ ಜೈರಾಮ, ಬೆನ್ನು ನೋವು ಅಂತೀಯಾ, ಕಾಲಿಗೆ ಬಿದ್ದಿದೆಯಲ್ಲಪ್ಪ, ಅದು ಬೇರೆ ಹಾರ್ಟ್ ಪೇಷಂಟು ನೀನು, ತುಂಬ ಕಾಯಿಲೆಗಳು ಇರೋ ದೇಹ ನಿಂದು, ಎಷ್ಟು ದಿನ ಇರುತ್ತೋ ಏನೋ, ನನ್ನ ಕಾಲಿಗೆ ಬಿದ್ದು ಸೊಂಟ ನೋವು ಬಂದು ರಜೆ ಹಾಕಿ ಮನೇಲಿ ಇರಬೇಕಾಗತ್ತೆ. ಅಲ್ಲಪ್ಪ, ಸಾಯೋ ಕಾಲದಲ್ಲಿ ಅಮೃತಕ್ಕೆ ಆಸೆ ಪಟ್ಟಂಗಾಯಿತು ನಿನ್ನ ಕತೆ. ನೋಡು ಜಯರಾಮ, ಒಳ್ಳೆ ಟೀ ಆದರೂ ಕುಡಿಯೋದಕ್ಕೆ ಆಗ್ತಿಲ್ಲ, ಆರಿ ಹೋಯಿತು. ಟೀ ಆಗಲಿ ಯಾವುದೇ ಆಗಲಿ ಫಸ್ಟು ಸಿಪ್ಪಲ್ಲೇ ರುಚಿ ಸಿಗಬೇಕು. ನಿನ್ನ ಪ್ರಮೋಷನ್ ಲೆಟರ್ಗೆ ಹೇಗೆ ಸೈನ್ ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೀನಿ ಜಯರಾಮ ಅಂತಿದ್ದ ಎಸ್ ಐಗೆ ಪೆನ್ ಕೊಡಲಾ ಸರ್ ಅಂತ ಕಾನ್ಸ್ಟೇಬಲ್ ಸೀತಾರಾಮ್ ಕೇಳ್ತಿದ್ದಾರೆ. ಅವರ ಕೆನ್ನೆಗೆ ಹೊಡೆದ ಎಸ್ ಐ, ನಾನು ಅಲ್ಲಿ ತಲೆ ಕೆಡಿಸ್ಕೊಂಡಿದ್ದೀನಿ, ನೀನು ಪೆನ್ ಕೊಡಲಾ ಅಂತ ಕೇಳ್ತಿದೀಯಾ?
ನನ್ನೇನಾದರೂ ಕಾಮಿಡಿ ಪೀಸ್ ಅಂದ್ಕೊಂಡಿದೀಯಾ ನೀನು? ನನಗೆಲ್ಲ ಗೊತ್ತು, ಸೈನ್ ಮಾಡಬೇಕು ಅಂದರೆ ಪೆನ್ನು ಹೇಗೆ ತರಿಸ್ಕೋಬೇಕು ಅಂತ ಗೊತ್ತು, ನೀನು ಹೇಳಬೇಕಾಗಿಲ್ಲ. ನೋಡು ಜಯರಾಮ ಹೇಗೆ ಮಾತಾಡ್ತಿದ್ದಾನೆ. ಹೌದು, ನಾನು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀನಿ ಜಯರಾಮ ಅಂತ ಕೇಳ್ತಿದ್ದ ಎಸ್ ಐಗೆ. ಅದೇ ಸರ್, ನನ್ನ ಪ್ರಮೋಷನ್ ಲೆಟರ್ಗೆ ಸೈನ್ ಹೇಗೆ ಮಾಡೋದು ಅಂತ ಅಂತ ಹೇಳ್ತಿದ್ದಾರೆ ಜಯರಾಮ್. ಕರೆಕ್ಟ್, ರೌಡಿ ಓಡಿ ಹೋಗೋದಕ್ಕೆ ನೀನೇ ಕಾರಣವಾದೆ. ಡ್ಯೂಟಿನಲ್ಲಿ ಇರು ಅಂತ ಹೇಳಿದರೆ ಮನೆಗೆ ಹೋಗಿ ಆರಾಮಾಗಿ ಮಲಗಿದ್ದೆ ನೀನು. ಇನ್ನು ರೌಡಿ ನನ್ನ ಮಗಳನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋದ್ಮೇಲೆ ನೀನೇ ಬಿಡಿಸ್ಕೊಂಡು ಬಾ ಅಂತ ಹೇಳಿದ್ರು. ಆದರೆ ನೀನು ಕಮಲಾ ಆಂಟಿ ಜೊತೆ ಬಿಸಿ ಬಿಸಿ ಟೀ ಕುಡ್ಕೊಂಡು ಕೂತಿದ್ದೆ. ಅದಕ್ಕೆ ನಿನ್ನ ಆರೋಗ್ಯ ಸರಿ ಇಲ್ಲ, ಸಾರಿ ಅಂತ ನೀನೇ ಕೇಳಿದೆ ಅಂತ ಎಸ್ ಐ ಹೇಳ್ತಿದ್ದಾರೆ. ನಾನು ಹೋಗಿಲ್ಲ ಅಂದರೂ ನನ್ನ ಮಗ ಹೋಗಿ ಬಿಡಿಸ್ಕೊಂಡು ಬಂದ್ನಲ್ಲ ಸರ್ ಅಂತ ಹೇಳೋ ಜಯರಾಮ್ಗೆ, ಸರಿ ಸರಿ ಪ್ರಮೋಷನ್ ಸಿಗುತ್ತೆ ಬಿಡು, ಸೈನ್ ಹಾಕ್ತೀನಿ ಬಿಡು ಜಯರಾಮ ಅಂತ ಹೇಳೋ ಎಸ್ ಐಗೆ thanks sir ಅಂತ ಕೈ ಮುಗೀತಾ ಇದ್ದಾನೆ ಜಯರಾಮ್. ಇದಕ್ಕೆಲ್ಲ ಕೈ ಯಾಕಪ್ಪ ಮುಗಿತೀಯಾ ಅಂತ ಜಯರಾಮ್ನ ಸಿಟ್ಟಲ್ಲಿ ನೋಡ್ತಿದ್ದಾರೆ ಎಸ್ ಐ. ಎಸ್ ಐ ಕುತಂತ್ರ ಗೊತ್ತಿಲ್ಲದೆ ಪ್ರಮೋಷನ್ ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಇದ್ದಾರೆ ಜಯರಾಮ್. ಇಲ್ಲಿಗೆ ಗುರುವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ಶುಕ್ರವಾರದ ಪ್ರೋಮೋ ಸಂಚಿಕೆಯಲ್ಲಿ ದೀಪಾ ಚಿರು ಹತ್ರ ಆವತ್ತು ಅಣ್ಣನಿಗೆ ಫೋನ್ ಬಂದಾಗ ಇದೇ ನಂಬರೇ ಬಂದಿದ್ದು, ಈ ನಂಬರ್ ತಗೊಂಡು ಅಡ್ರೆಸ್ ಹೇಗೆ ಕಂಡುಹಿಡಿಯೋದು ಅಂತ ಉಪಾಯ ಕೊಡಿ ಅಂತ ಕೇಳ್ತಿದ್ದಾಳೆ. ಸುಬ್ಬು ಬಂದು ಆಂಟಿ ಅಳ್ತಿದ್ದಾರೆ ಅಂತ ಹೇಳಿದಾಗ ದೀಪಾ ವತ್ಸಲ ಹತ್ರ ಹೋಗಿ ಏನಾಯಿತು ಅಮ್ಮ ಅಂತ ಕೇಳಿರ್ತಾಳೆ. ಆಗ ನರಸಿಂಹ ಫೋನಲ್ಲಿ ಯಾರೋ ಹುಡುಗಿ ಜೊತೆ ಮಾತಾಡಿದ್ದು, ಅವಳು ಹ್ಞೂ ಅಂದರೆ ತಾಳಿ ಕಟ್ತೀನಿ ಅಂತ ಹೇಳಿದ್ದು ಎಲ್ಲವನ್ನೂ ಹೇಳಿ ಕಣ್ಣೀರು ಹಾಕಿದ್ದಾಳೆ. ಹಾಗಾಗಿ ದೀಪಾ ಆ ಹುಡುಗಿ ಯಾರು ಅಂತ ಕಂಡುಹಿಡಿಯೋ ಪ್ರಯತ್ನದಲ್ಲಿದ್ದಾಳೆ. ಅಕ್ಕ, ನನ್ನ ಹತ್ರ ಒಂದು ಐಡಿಯಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಪಾರ್ಸಲ್ ಬಂದಿದೆ, ಅಡ್ರೆಸ್ ಹೇಳಿ ಅಂತ ಕೇಳಿದರೆ ಹೇಗಿರುತ್ತೆ ಅಕ್ಕ ಅಂತ ಸುಬ್ಬು ಒಂದು ಐಡಿಯಾ ಕೊಟ್ಟಿದ್ದಾನೆ. ಅದು ಸರಿ ಅನಿಸಿ ದೀಪಾ ಆ ನಂಬರ್ಗೆ ಕಾಲ್ ಮಾಡಿ ರಿಸೀವ್ ಮಾಡಿರೋ ಸಂಜನಾಗೆ, ಮೇಡಮ್ ನೀವು ಆನ್ಲೈನ್ನಲ್ಲಿ ನೈಲ್ ಪಾಲಿಶ್ ಆರ್ಡರ್ ಮಾಡಿದ್ರಲ್ಲ, ಅದರದ್ದು ಡೆಲಿವರಿ ಇದೆ, can you please tell address ಅಂತ ಕೇಳಿದ್ದಾಳೆ. ಆಗ ಸಂಜನಾ ತನ್ನ ಅಡ್ರೆಸ್ನ ಹೇಳಿದ್ದಾಳೆ. Thanks madam ಅಂತ ಫೋನ್ ಇಟ್ಟ ದೀಪಾ ಅಡ್ರೆಸ್ ಗೊತ್ತಾಯಿತು ಬಾ ಸುಬ್ಬು ಹೋಗೋಣ ಅಂತ ಸುಬ್ಬುನ ಕರ್ಕೊಂಡು ಹೋಗ್ತಿದ್ದಾಳೆ. ಇನ್ನು ಬೆಂಗಳೂರಿಗೆ ಬಂದಿದ್ದ ರಾಹುಲ್ನ ಮೀಟ್ ಮಾಡೋದಕ್ಕೆ ಆಟೋನಲ್ಲಿ ಅರ್ಚನಾ ರಾಹುಲ್ ಹೇಳಿರೋ ಹೋಟೆಲ್ಗೆ ಬಂದಿದ್ದಾಳೆ. ಆದರೆ ಮನೆಯಿಂದ ಅರ್ಚನಾ ಹೋಗ್ತಿರೋದು ನೋಡಿ ಅರ್ಚನಾನೇ ಫಾಲೋ ಮಾಡಿಕೊಂಡು ಸೌಂದರ್ಯನೂ ಹಿಂದೆ ಬಂದಿದ್ದಾಳೆ. ಹೋಟೆಲ್ಗೆ ಬಂದ ಅರ್ಚನಾ ರಾಹುಲ್ ಜೊತೆ ಮಾತಾಡ್ತಾ ಕೂತಿದ್ದಾಳೆ. ವೇಟರ್ ಬಂದು ಏನು ಬೇಕು ಸರ್ ಅಂತ ಕೇಳ್ತಾ ಇದ್ದಾರೆ. ಈಗಲೇ ಬೇಡ, ಆಮೇಲೆ ಬನ್ನಿ ಅಂತ ರಾಹುಲ್ ಹೇಳಿ ಅರ್ಚನಾ ಜೊತೆ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ಅರ್ಚನಾನ ಫಾಲೋ ಮಾಡ್ಕೊಂಡು ಬಂದ ಸೌಂದರ್ಯ ಅರ್ಚನಾ ರಾಹುಲ್ ಮಾತಾಡ್ತಾ ಇರೋದು ನೋಡಿ ಶಾಕ್ ಆಗಿದ್ದಾಳೆ. ಅರ್ಚನಾ ರಾಹುಲ್ ಪ್ರೀತಿಯ ಗುಟ್ಟು ಈಗ ಸೌಂದರ್ಯ ಮುಂದು ರಟ್ಟಾಗಿದೆ. ಈ ಕಡೆ ನರಸಿಂಹನ ಪ್ರೀತಿ ಮಾಡ್ತಿದ್ದ ಬೆಳದಿಂಗಳ ಬಾಳೆ ಯಾರು ಅನ್ನೋದು ಅಡ್ರೆಸ್ ಹುಡುಕೊಂಡು ಹೋದ ದೀಪಾಗೆ ಅವಳು ಎಸ್ ಐ ಮಗಳು ಸಂಜನಾ ಅಂತ ಗೊತ್ತಾಗಿದೆ.
ಇಷ್ಟು ದಿನ ಬೆಳದಿಂಗಳ ಬಾಲೆಯಾಗಿ ಮೆರಿತಾ ಇದ್ದ ಸಂಜನಾ ಗುಟ್ಟು ಈಗ ದೀಪಾಯಿಂದ ನರಸಿಂಹನ ಮುಂದೆ ರಟ್ಟಾಗಿದೆ. ಸಂಜನಾ ಕುತಂತ್ರಕ್ಕೆ ಸಿಕ್ಕಿ ಮೋಸ ಹೋಗ್ತಿದ್ದ ನರಸಿಂಹನ ಕಾಪಾಡಿದ್ದಾಳೆ ದೀಪಾ. ತುಂಬಾ ಇಂಟ್ರೆಸ್ಟಿಂಗ್ ಸಂಚಿಕೆ ಇದು ಅಂತಲೇ ಹೇಳ್ಬೋದು. ಮತ್ತಿಷ್ಟು ವಿವರಗಳನ್ನು ಮುಂದಿನ ವಿಡಿಯೋನಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. Thanks for watching. Bye friends.